ಒಂದು ಕಾಲದಲ್ಲಿ ಸಾಲ ಪಡೆದು ಅಥವಾ ಯಾವುದಾದರೂ ವಸ್ತುವನ್ನ ಪಡೆದು ವಾಪಸ್ಸು ನೀಡದೇ ಇರುವುದನ್ನ ವಂಚನೆ ಅಥವಾ ಮೋಸ ಎನ್ನುತ್ತಿದ್ದರು. ಜೊತೆಗೆ ಅನ್ಯರ ಜಾಗವನ್ನ ನಕಲಿ ದಾಖಲೆಗಳ ಮೂಲಕ ತನ್ನ ಹೆಸರಿಗೆ ಬರೆಸಿಕೊಳ್ಳುವುದು, ಹೀಗೆ ಕೆಲವು ವಿಷಯಗಳಿಗೆ ಮಾತ್ರ ವಂಚನೆ ಎಂಬುದು ಸೀಮಿತವಾಗಿತ್ತು. ಆದರೆ ಇಂದಿನ ಆಧುನಿಕ ಯುಗದಲ್ಲಿ ವಂಚನೆಗಳು ಹೊಸ ಹೊಸ ವಿಧಾನಗಳಲ್ಲಿ ನಡೆಯುತ್ತಿದ್ದು, ತಂತ್ರಜ್ಞಾನದ ಬೆಳವಣಿಗೆಯಾಗುತ್ತಿದ್ದಂತೆ ಇದರ ಸ್ವರೂಪಗಳು ಕೂಡ ಬದಲಾಗುತ್ತಿದೆ. ಹಿಂದೆಲ್ಲ ನೂರು ಸಾವಿರಾರು ರೂಪಾಯಿ ಮೌಲ್ಯದಲ್ಲಿ ನಡೆಯುತ್ತಿದ್ದ ವಂಚನೆ ಇಂದು ಕೋಟ್ಯಾಂತರ ರೂಪಾಯಿ ಲೆಕ್ಕದಲ್ಲಿ ನಡೆಯುತ್ತಿದೆ ಎಂದರೂ ತಪ್ಪಾಗಲಾರದು. ಮುಖ್ಯವಾಗಿ ಸೈಬರ್ ವಂಚನೆ ಎಂಬುದು ದುಷ್ಟರ ಪಾಲಿಗೆ ಅತಿ ಸುಲಭದ ತಂತ್ರವಾಗಿ ಪರಿಣಮಿಸಿದೆ. ಹಿಂದೆಲ್ಲ ಬ್ಯಾಂಕ್ನಲ್ಲಿ ದುಡ್ಡು ಇಟ್ಟರೆ ಸುರಕ್ಷಿತ ಎನ್ನುವುದು ನಂಬಿಕೆಯಾಗಿತ್ತು. ಆದರೆ ಇತ್ತೀಚೆಗಿನ ದಿನಗಳಲ್ಲಿ ಅದು ಕೂಡ ಸುರಕ್ಷಿತವಲ್ಲ ಎನ್ನುವಂತಹ ಪರಿಸ್ಥಿತಿ ಬಂದೊದಗಿದೆ. ಸೈಬರ್ ವಂಚನೆ ಇದು ಹಂತ ಹಂತವಾಗಿ ತನ್ನ ವ್ಯಾಪ್ತಿಯನ್ನ ವಿಸ್ತರಿಸಿಕೊಂಡಿದ್ದು, ವಂಚಕರು ತಮ್ಮ ಜಾಲವನ್ನ ಒಂದೇ ವಿಧಾನಕ್ಕೆ ಸೀಮಿತಗೊಳಿಸಿಲ್ಲ. ಬದಲಾಗಿ ಹಲವು ವಿಧಾನಗಳಲ್ಲಿ, ಅಂದರೆ ಹೇಗೆಲ್ಲ ಹಣ ಲಪಟಾಯಿಸಬಹುದು ಎನ್ನುವಷ್ಟು ಮಟ್ಟಕ್ಕೆ ಬಂದು ತಲುಪಿದೆ. ಆರಂಭದಲ್ಲಿ ಸಾಮಾನ್ಯ ಎಸ್ಎಂಎಸ್, ಒಟಿಪಿ ಕೇಳುವ ಮೂಲಕ ನಡೆಯುತ್ತಿದ್ದ ವಂಚನೆ ಇಂದು ಒಟಿಪಿಗಳನ್ನ ಕೇಳದೆ ವಾಟ್ಸ್ಆಪ್, ಟೆಲಿಗ್ರಾಮ್ ಆಪ್ಗಳಿಗೂ ವಿಸ್ತರಣೆಗೊಂಡಿದೆ. ಇತ್ತೀಚಿನ ದಿನಗಳಲ್ಲಿ ಫೇಸ್ಬುಕ್ ಮೆಸೆಂಜರ್ ಮತ್ತು ಇನ್ಸ್ಟಾಗ್ರಾಮ್ ಮೆಸೇಜ್ಗಳ ಮೂಲಕವೂ ಲಿಂಕ್ಗಳನ್ನ ಕಳುಹಿಸಿ ವಂಚಕರು ವಂಚನೆ ಜಾಲವನ್ನ ಮುಂದುವರಿಸಿದ್ದಾರೆ. ಇದೇ ರೀತಿ ಮುಂದುವರೆದರೆ ವಂಚನಾ ಜಾಲ ಮುಂದಿನ ದಿನಗಳಲ್ಲಿ ಕೂಡ ಇನ್ನಷ್ಟು ಹೊಸ ಹೊಸ ಸ್ವರೂಪವನ್ನ ಪಡೆಯುವ ಸಾಧ್ಯತೆ ಇದೆ ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ. ಕೆಲವು ವರ್ಷಗಳ ಹಿಂದೆ ಒಟಿಪಿ ಕಳುಹಿಸಿ ಡೆಬಿಟ್ ಕಾರ್ಡ್ ಪಿನ್, ಸಿವಿವಿ ಸಂಖ್ಯೆ ಪಡೆದು ಕೆವೈಸಿ ಅಪ್ಡೇಟ್, ವಿದೇಶಿ ಉಡುಗೊರೆ ಹೆಸರಿನಲ್ಲಿ ವಂಚನೆ ಪ್ರಕರಣಗಳು ಹೆಚ್ಚಾಗಿ ನಡೆಯುತ್ತಿತ್ತು. ಆಗ ವಂಚಕರು ದೋಚುತ್ತಿದ್ದ ಹಣವು ಸಾವಿರಾರು ರೂಪಾಯಿ ಆಗಿತ್ತು. ಆದರೆ ಈಗ ಸ್ಟಾಕ್ ಮಾರುಕಟ್ಟೆಗಳಲ್ಲಿ ಹೂಡಿಕೆ, crypto currency, FedEx, digital arrest ಮೊದಲಾದವುಗಳ ಮೂಲಕ ಲಕ್ಷಾಂತರ ರೂಪಾಯಿಗಳ ವಂಚನೆಗಳು ಎಗ್ಗಿಲ್ಲದೆ ದಿನನಿತ್ಯ ನಡೆಯುತ್ತಿದ್ದು, ಎಲ್ಲಿಯವರೆಗೆ ವಂಚನೆ ಒಳಗಾಗುವವರು ಇರುತ್ತಾರೋ ಅಲ್ಲಿಯವರೆಗೆ ವಂಚನೆ ಮಾಡುವವರು ಇರುತ್ತಾರೆ ಎನ್ನುವಂತಾಗಿದೆ. ಆದ್ದರಿಂದ ಜನರು ತಾವಾಗಿಯೇ ಇಂತಹ ಜಾಲಗಳ ಬಗ್ಗೆ ಎಚ್ಚರಿಕೆ ವಹಿಸುವುದು ಅಗತ್ಯವಾಗಿದೆ. ಇದರಿಂದಾಗಿ ಸಾರ್ವಜನಿಕರು ಮೊಬೈಲ್ ಸಂದೇಶಗಳು, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟೆಲಿಗ್ರಾಮ್ ಆಪ್ಗಳಲ್ಲಿ ಬರುವ ಅಪರಿಚಿತರ ಸಂದೇಶಗಳು, ಜಾಹೀರಾತುಗಳ ಬಗ್ಗೆ ಹೆಚ್ಚು ಆಸಕ್ತಿ ವಹಿಸದೆ ನಿರ್ಲಕ್ಷಿಸಬಿಡಬೇಕು. ಒಂದು ವೇಳೆ ವಾಟ್ಸ್ಆಪ್ ಸಂದೇಶ ಬಂತು ಎಂದು ಯಾವುದೇ ಲಿಂಕ್ಗಳನ್ನ ಏಕಾಏಕಿ ಕ್ಲಿಕ್ ಮಾಡುವುದು ಸರಿಯಲ್ಲ. ಸಾಮಾನ್ಯ ಕರೆಗಳು, ವಿಡಿಯೋ ಕರೆಗಳ ಮೂಲಕ ವಂಚಿಸುವವರ ಬಗ್ಗೆಯೂ ಎಚ್ಚರಿಕೆ ವಹಿಸುವುದು ಅತ್ಯಗತ್ಯವಾಗಿದೆ. ಇಂದು ವಿಪರ್ಯಾಸವೇನೆಂದರೆ ವಿದ್ಯಾವಂತರೇ, ಅದರಲ್ಲೂ ಕೂಡ ದೊಡ್ಡ ದೊಡ್ಡ ಪದವಿ ಪಡೆದವರೇ ಇಂತಹ ವಂಚಕರ ಜಾಲದಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತಿದ್ದಾರೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಬ್ಯಾಂಕ್ ಖಾತೆಯ ವಿವರಗಳು, ಎಟಿಎಂ ಕಾರ್ಡ್ ಮಾಹಿತಿ, ಆಧಾರ್ ಸಂಖ್ಯೆ ಇತ್ಯಾದಿಗಳನ್ನ ಅಪರಿಚಿತರ ಜೊತೆ ಹಂಚಿಕೊಳ್ಳಬಾರದು. ಅಪರಿಚಿತ ಸಂಖ್ಯೆಗಳಿಂದ ಬರುವ ಯಾವುದೇ ಲಿಂಕ್, ಸಂದೇಶಗಳಿಗೆ ಸ್ಪಂದಿಸುವ ಬದಲು ಪರಿಶೀಲಿಸಿಕೊಳ್ಳುವುದು ಅತಿ ಅಗತ್ಯ. ಪ್ರತಿಯೊಬ್ಬರೂ ಜಾಗೃತರಾಗಿ ಇರುವುದೇ ಈ ವಂಚನಾ ಜಾಲವನ್ನ ಮಟ್ಟ ಹಾಕಲು ಇರುವ ಏಕೈಕ ಮಾರ್ಗ.